ಕುಮಾರಸ್ವಾಮಿ ಅವ್ರು ಬರ್ತಾರೆ ಡೆಲ್ಲಿಯಿಂದ, 60% ಸರ್ಕಾರ ಅಂತಾರೆ. BJP ಅವ್ರು ಬರ್ತಾರೆ, 70% ಸರ್ಕಾರ ಅಂತಾರೆ. ಯಾರಿಂದ ಆಗ್ತಾ, ಎಲ್ಲಿಂದ ಆಗ್ತಾರೆ ಅದು? ಇವತ್ತು ಕಿಯಾನಿಕ್ಸ್ನಲ್ಲಿ ಇದು ನಡೀತಾ ಇದೆ ಅಂದರೆ ಅಶ್ವಥ್ ನಾರಾಯಣ ಅವ್ರಿಗೆ ತಾನೇ ಕೇಳ್ಬೇಕು ನೀವು. ಏನು ಸರ್, ನಿಮ್ಮ ಟೈಮ್ನಲ್ಲಿ 300-400 ಕೋಟಿ ರೂಪಾಯಿ ಇದೆ, ಆಡಿಟ್ ಅಬ್ಜೆಕ್ಷನ್ ಆಗಿದೆ, ಏನಂತೀರಾ ಇದಕ್ಕೆ ಅಂತ. ಇಲ್ಲ, BJP ಮಾಡಿದ್ಕೂ ಪ್ರಿಯಾಂಕ್ ಖರ್ಗೆನೇ ಉತ್ತರ ಕೊಡಬೇಕು. ಅವ್ರು ಸಾಲ ತಗೊಂಡು ತುಪ್ಪ ತಿಂದಿದ್ದಾರೆ, ಅದಕ್ಕೂ ನಾನೇ ಉತ್ತರ ಕೊಡಬೇಕು. ಇದೆಂತ ನ್ಯಾಯ?
ಅಂದ್ರೆ ಗುತ್ತಿಗೆದಾರರಿಗೆ ಯಾರಾದ್ರೂ ಕುಮ್ಮಕ್ಕಿದೆಯಾ ಸರ್?
ನೋಡಿ, I will not, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಿನ್ನೆ ಭಾಳ ಭಾಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು ಬಿಟ್ಟು ನೀವು ಎಲೆಕ್ಷನ್ ಬರ್ತಾ ಇದೆ ಅಂದ್ಬಿಟ್ಟು 2,09,000 ಕೋಟಿ ರೂಪಾಯಿ ನೀವು ಟೆಂಡರ್ಗಳು ಕರಿತೀರಾ ಅಂದ್ಬಿಟ್ರೆ ಯಾವುದೇ ದುಡ್ಡಿರಲಾರ್ದೆ ಯಾರು ಜವಾಬ್ದಾರಿ ರೀ ಅದಕ್ಕೆ? ನಮ್ಮ ಸರ್ಕಾರದಲ್ಲಿ ಆಗಿರೋದ.
ಸರ್, ಈಗ ರಾಜ್ಯ
ನಾವು ಎಲ್ಲರಿಗೂ ಒಳ್ಳೇದಾಗಬೇಕಂತ ಅವ್ರ ಬಿಲ್ಗಳನ್ನು ಪಾವತಿ ಮಾಡಿಸ್ತಾ ಇದ್ದೀವಿ. ನಿಮಗೆ ತಮ್ಮ ಮಾಹಿತಿಗೆ ಕೇಂದ್ರ ಸರ್ಕಾರದಿಂದನೂ ಏನು ನಮ್ಗೆ ಸಹಾಯ ಸಿಗ್ತಾ ಇಲ್ಲ. ಉದಾಹರಣೆಗೆ JJMನಲ್ಲೇ 1,500 ಕೋಟಿ ರೂಪಾಯಿ ನಮ್ಗೆ ಕೊಡಬೇಕಾಗಿರೋದನ್ನ 500 ಕೋಟಿ ರೂಪಾಯಿ ಅಷ್ಟೇ ಬಿಡುಗಡೆ ಮಾಡಿರೋದು. ನಾವು ಕೆಲಸ ನಿಲ್ಬಾರ್ದು ಅಂದ್ಬಿಟ್ಟು ನಮ್ಮ ಬೊಕ್ಕಸೆಯಿಂದ ನಾವು ಕೊಡ್ತಾ ಇರೋದು ಇಲ್ಲಿ ದುಡ್ಡು 2,500 ಕೋಟಿ ರೂಪಾಯಿ ನಾವು ಕೊಟ್ಟಿದ್ದೀವಿ. ಇವೆಲ್ಲ ಹೇಳ್ತಾರ BJP ಅವರು.
ಸರ್, ಈಗ ರಾಜ್ಯ ಗುತ್ತಿಗೆದಾರ ಸಂಘನೂ ಕೂಡ ಒಂದು ಆರೋಪ ಮಾಡಿದೆ, ಅಂದ್ರೆ ಟೆಂಡರ್ನಲ್ಲಿ ಅವ್ಯವಹಾರ ಆಗ್ತಾ ಇದೆ, ಇಲ್ಲೂ ಕೂಡ ಭ್ರಷ್ಟಾಚಾರ ಇದೆ ಅಂತ. ಇದನ್ನ ಒಪ್ತೀರ ತಾವು?
ನೋಡಿ, ಎಲ್ಲಿ ಅವ್ರು ಯಾವ ಇಲಾಖೆ ಅಥವಾ ಯಾವ ಒಂದು ಪ್ರಕರಣ ಅಂತ ಹೇಳಿದ್ರೆ ನಾವು ಉತ್ತರ ಕೊಡ್ಬೋದು.
KKRDBದಲ್ಲಿ ತನಕ ಮಾಡಿದ್ದಾರೆ ಸರ್.
KKRDBದಲ್ಲೇ ಹಿಂಗೆ. ಈಗ KKRDB ಅಂದ್ರೂ ಕೂಡ ಸರ್, ಅಲ್ಲಿ 41 ಕ್ಷೇತ್ರಗಳು ಬರ್ತವೆ. ಯಾವ ಕ್ಷೇತ್ರದಲ್ಲಿ ನಡೀತಾ ಇದೆ, ಯಾವ ಇದ್ರಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಗೊತ್ತು. ಈಗ ನೀವು ಕೇಳಿದ್ರಿ ಪಾರದರ್ಶಕವಾಗಿ ನಾವು ನಡೆಸಬೇಕು ಅಂತ. ಇದೇ KKRDB ಹಣದಲ್ಲಿ KRIDLಗೆ ಪ್ರಿಂಟರ್ಗಳ ಖರೀದಿ ಮಾಡ್ಲಿಕ್ಕೆ ಕೊಟ್ಟಿದ್ರು. ನಾವು ಇಲ್ಲ, ನಾವು ಇಂಜಿನಿಯರಿಂಗ್ ವಿಂಗ್ ಅಪ್ಪ, ನಾವು ಮಾಡೋದಿಲ್ಲ ಅಂತ ವಾಪಸ್ ಕೊಟ್ಟಿದ್ದೀವಿ ನಾವು.
ನೀವು ಹೇಳ್ತಾರೆ ಸರ್, ಈಗ ಹಿಂದೆ ಗುತ್ತಿಗೆದಾರ ಕೆಂಪಣ್ಣ ಆಯೋಗ, ಕೆಂಪಣ್ಣ ಅವರು ಕಮಿಷನ್ ಇದು ಚೇರ್ಮನ್ ಇದ್ದ ಮಾಡಿದಾಗ ಅದನ್ನ ಒಪ್ಪಿದ್ರಿ. ಇದೇ ಗುತ್ತಿಗೆದಾರ ಸಂಘ, ಅದೇ ಗುತ್ತಿಗೆದಾರ ಸಂಘದವ್ರು ಮತ್ತೆ ಆರೋಪ ಮಾಡ್ತಾರೆ, ಅದನ್ನು ಒಪ್ತೀರ ನೀವು?
ನೋಡಿ, ಅಲ್ಲಿ 40% ಆರೋಪ ಮಾಡಿದ್ರು. ಇಲ್ಲಿ ಏನ್ ಕೇಳ್ತಾ ಇದ್ದಾರೆ, ಬಿಲ್ ಪಾವತಿ ಆಗ್ತಾ ಇಲ್ಲ ಅಂತ ಇದೆ.
ಅವ್ಯವಹಾರ ಆಗಿದೆ ಅಂತ ಇಲ್ಲ ಇಲ್ಲ ಅವ್ಯವಹಾರ ಅಂತ ಕೂಡ ಹೇಳಿದೆ ಸರ್.
ಇಲ್ಲ, ಅವ್ಯವಹಾರ ಎಲ್ಲಿದೆ ಅಂತ ಹೇಳಿದ್ರೆ ತನಿಖೆಗೆ ನಾವು ಒಪ್ತೀವಲ್ಲ. ಅಲ್ಲಂತೂ ಏನು ಮಾಡೋಕ್ಕೆ ರೆಡಿ ಇರಲಿಲ್ಲ ಅಲ್ಲ ಹಿಂದಿನ ಸರ್ಕಾರದಲ್ಲಿ. ಈ ಸರಿನೂ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು ಅಥವಾ ಸಚಿವರಿರ್ಬೋದು, ಬಹಳ ಸ್ಪಷ್ಟವಾಗಿ ಹೇಳಿದ್ವಿ.
ಸರ್ಕಾರ ಮುಜುಗರ ಆಗ್ತಲ್ಲ ಸರ್?
ಇನ್ನೂ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಷನ್ ಇದು ಇದೆ, ಏನಿದ್ರು ಕೂಡ ನೀವು ಅಲ್ಲಿ ಕೊಟ್ಟರೆ we will investigate ಅಂತಾನೆ ನಾವು ಹೇಳಿದೀವಲ್ಲ.
ಸರ್ಕಾರ ಮುಜುಗರ ಆಗ್ತಲ್ಲ ಸರ್? ಗುತ್ತಿಗೆದಾರ ಸಂಘ, ಸರ್ಕಾರಕ್ಕೆ ಮುಜುಗರ ಆಗ್ತಲ್ಲ ಸರ್ಕಾರ ಗುತ್ತಿಗೆದಾರ ಸಂಘ ನೇರವಾಗಿ ಅವ್ಯವಹಾರ
ಸಾರಿ, ನೋಡಿ, ಈಗ ಅದೇ ನಾನು ಹೇಳ್ತಾ ಇದ್ದೀನಲ್ವಾ ಸರ್, ನಾನೇನು ಸ್ವಲ್ಪ ದಯವಿಟ್ಟು ನಾನು ಹೇಳೋದನ್ನು ತಾವು ಅರ್ಥ ಮಾಡ್ಕೊಳ್ಳಿ. ಇದು ಗುತ್ತಿಗೆದಾರರದು ಫಸ್ಟ್ ಗ್ರೀವಿಯನ್ಸ್ ಏನಿದೆ ಅಂದರೆ, ಫಸ್ಟ್ ಸಮಸ್ಯೆ ಏನಿದೆ ಅಂದರೆ, ನಮಗೆ ಬಿಲ್ ಪಾವತಿ ಆಗ್ತಾ ಇಲ್ಲ ಆನ್ ಟೈಮ್ ಅಂತ. ನಾವು ಅದಕ್ಕೆ ಹೇಳ್ತಾ ಇದ್ದೀವಲ್ಲ, 2,09,000 ಕೋಟಿ ರೂಪಾಯಿಯನ್ನ ಇವರು ಅನುಮೋದನೆ ಮಾಡಿದ್ದು ಯಾವ ಮಾನದಂಡದ ಮೇಲೆ? BJPಯವರು ಅವ್ರ ಸಾಲವನ್ನು ನಾವು ತೀರಿಸ್ತಾ ಇದೀವಿ ಅಂತ ತಾನೇ ಹೇಳ್ತಾ ಇರೋದು. ನಾಳೆ ಎಷ್ಟಲ್ಲಿ ಟೈಮ್ ಕೊಡಿ, ಅಂಕಿಅಂಶಗಳನ್ನು ನಾವು ಬಿಡುಗಡೆ ಮಾಡ್ತೀವಿ, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಅನುಮೋದನೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಆಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಬಹಳ ಸ್ಪಷ್ಟವಾಗಿ ಒಂದು ಶ್ವೇತಪತ್ರ ಮೂಲಕ ಸದನದಲ್ಲೇ ಬಿಡುಗಡೆ ಮಾಡಿರೋದು. BJPಯವ್ರಿಗೆ ನಿನ್ನೆ ನೋಡಿದೆ ಅವ್ರ ಸ್ಟೇಟ್ಮೆಂಟು, ಅವರಿಗೆ ಏನಾದರೂ ಕಾಮನ್ ಸೆನ್ಸ್ ಇದೆಯಾ?
ಅವ್ರು ಹೇಳ್ತಾ ಇರೋದು ನೀವು ಹಿಂದೆ ಕೊಟ್ಟಿರೋ ಸಾಲ ನಾವು ತೀರ್ಸಿಲ್ವಾ ಅಂತ. ಸ್ವಾಮಿ, ಯಾವುದೇ ಸರ್ಕಾರ ಇದ್ರೂ ನಿರಂತರವಾಗಿ ಮಾಡ್ತಾ ಇರ್ತದೆ. ಇಷ್ಟು ಯಾರೂ ಮಾಡಿಲ್ಲ. 2 ಲಕ್ಷ ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಯಾವ ಮಾನದಂಡದ ಮೇಲೆ ನೀವು ಅಪ್ರೂವ್ ಮಾಡಿದ್ವಿ? ಹಿಂದಿನ ಯಾವ ಸರ್ಕಾರ ಮಾಡಿದೆ ತೋರಿಸ್ಬಿಡ್ಲಿ. ಇವರು ಭ್ರಷ್ಟಾಚಾರ ಮಾಡ್ಲಿಕ್ಕಂತ ಇವೆಲ್ಲ ಮಾಡಿರೋದು. ಯಾವ್ದ್ಯಾವ್ದು ಕಾಮಗಾರಿ ಮುಗ್ದಿದೆ, ಅದಕ್ಕೆ ನಾವು ಮಾಡ್ತಾ ಇದ್ದೀವಿ, ಪೇಮೆಂಟ್ಗಳು ಮಾಡ್ತಾ ಇದ್ದೀವಿ.